ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ ಮಂಗಳೂರು ಬನ್ಸ್. ಮಂಗಳೂರು ಬನ್ಸನ್ನು ಆ್ಯಕ್ಚುಲ್ ಆಗಿ ಮಾಡ್ಬೇಕಂದ್ರೆ ಮೈದಾದಿಂದ ಮಾಡ್ತಾರ್ರಿ. ಇವತ್ತು ನಾನು ಮೈದಾ ಇಲ್ಲದೇ ಆರೋಗ್ಯಕರವಾಗಿರುವಂಥ ಗೋಧಿ ಹಿಟ್ಟು ಮತ್ತು ಪರ್ಮೆಂಟೇಷನ್ ಕೂಡ ಇಡ್ತಾ ಇಲ್ಲ ರೀ. ಒಂದು ನಿಮಿಷ ಕೂಡ ನಾವು ರೆಸ್ಟಿಗೆ ಬಿಡದೇನೆ ಇಮಿಡಿಯೇಟಾಗಿ ಹಿಟ್ಟನ್ನು ರೆಡಿ ಮಾಡಿದ ತಕ್ಷಣವೇ ಬನ್ನನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಬರ್ರಿ ಹಂಗಂದ್ರೆ ಈ ಬನ್ನನ್ನು ಯಾವ ರೀತಿ ಮಾಡೋದು, ಏನು ಸಾಮಗ್ರಿ ಬೇಕು, ಹೇಗೆ ಮಾಡ್ಬೇಕಂತ ಟಿಪ್ಸು ಟ್ರಿಕ್ಸಿನ ಸಮೇತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬರ್ರಿ, ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಬರ್ರಿ ಹಂಗಂದ್ರೆ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ನಾವು ಮಂಗಳೂರು ಬನ್ಸ್ ಮಾಡ್ಬೇಕಂದ್ರೆ ಮೇನಾಗಿ ಬಾಳೆಹಣ್ಣು ಬೇಕ್ರಿ. ಅದು ಬಾಳೆಹಣ್ಣು ಚಲೋತ್ನಂಗೆ ಹಣ್ಣಾಗಿದ್ದ ಬಾಳೆಹಣ್ಣು ಇತ್ತಂದ್ರೆ ಮಂಗಳೂರು ಬನ್ಸು ಪರ್ಫೆಕ್ಟಾಗಿ ಬರ್ತಾವ್ರಿ. ಈಗ ನೋಡ್ರಿ, ಚಲೋತ್ನ್ಯಾಗ ಹಣ್ಣಾಗಿರುವಂಥ ಬಾಳೆಹಣ್ಣು ತೊಗೊಂಡಿನ್ರಿ ನಾ ಇಲ್ಲಿ. ಮ್ಯಾಲೆ ನೋಡಿದ್ರೆ ನೋಡ್ರಿ ಎಷ್ಟು ಕಪ್ಪಾದಂಗೆ ಕಾಣಕತ್ತೈತಿ, ಒಳಗೆ ನೋಡ್ರಿ ಬೆಳ್ಳಗೈತಿ ಹೌದಿಲ್ರಿ. ಚಲೋತ್ನ್ಯಾಗ ಹಣ್ಣಾಗಿರುವಂಥ ಬಾಳೆಹಣ್ಣು ರೀ ಇದು. ಮುಂದಿನ ಭಾಗ ಸ್ವಲ್ಪ ಅದು ಡ್ರೈ ಆಗಿರ್ತೈತ್ರೆ, ತೆಗೆದು ಬಿಡ್ರಿ ಅದನ್ನು. ಈಗ ಸ್ವಲ್ಪ ಒಂದು 2-3 ಪೀಸ್ ಮಾಡಿಕೊಂಡು ಒಂದು ಪಾತ್ರೆ ಒಳಗೆ ಹಾಕೋರಿ. ನೋಡ್ರಿ, ಒಳಗೆ ನಮ್ದು ಎಷ್ಟು ಪರ್ಫೆಕ್ಟಾಗಿ ಹಣ್ಣಾಗೈತೆ ಅಂಥೇಳಿ. ಮ್ಯಾಲ ಅಷ್ಟು ಕಪ್ಪಾಗಿದ್ರ ಕೆಟ್ಟ ಹೋಗೈತನ ಬಾಳೆಹಣ್ಣು ಅನ್ಕೊಂತಾರ್ರಿ, ಆದ್ರೆ ಒಳಗೆ ಅದಕ್ಕೆ ಕೆಟ್ಟಿರಂಗಿಲ್ರಿ, ಚಲೋತ್ನ್ಯಾಗ ಹಣ್ಣಾಗಿರ್ತೈತ್ರಿ. ಅಂಥ ಬಾಳೆಹಣ್ಣು ಮಾತ್ರ ತೊಗೊಳ್ರೆ. ಮತ್ತು ಭಾಳ ಹಣ್ಣಾಗೈತಂತೆ ಒಳಗೆ ಕೆಟ್ಟಿರೋ ಬಾಳೆಹಣ್ಣು ಹಾಕಕ್ಕೆ ಹೋಗ್ಬ್ಯಾಡ್ರಿ, ಬನ್ನ ಚಲೋ ಆಗಂಗಿಲ್ರಿ. ಹಿಂಗಿರೋ ಬಾಳೆಹಣ್ಣು ಮಾತ್ರ ಹಾಕೋರಿ. ಈಗೆಲ್ಲಾನು ನಾವು ಹಿಂಗನ ನಾವು ಪೀಸ್ ಮಾಡ್ಕೊಂಡ ಬರೋಣ್ರಿ. ಭಾಳ ಈಸಿಯಾಗಿ ಮಾಡುವಂಥದ್ರಿ, ಯಾರು ಬೇಕಾದರೂ ಮಾಡ್ಕೋಬಹುದು. ನಾವು ಇವಾಗೇ ನಾವು ಬನಸ್ ತಿನ್ಬೇಕಂದ್ರೆ ಇವಾಗೇ ಮಾಡ್ಕೋಬಹುದು. ಈಗ ನೋಡ್ರಿ, ನಾನು 6 ತೊಗೊಂಡಿದ್ನಲ್ರಿ, 5 ಹಾಕ್ಕೊಂಡಿನ್ರೆ ನನಗೆ ಅಷ್ಟು ಸಾಕು ಅನ್ನಿಸ್ತತ್ರಿ ಕ್ವಾಂಟಿಟಿ, ಹಾಗಾಗಿ 5 ಹಾಕ್ಕೊಂಡಿನ್ರಿ ನಾನು. ಇಲ್ಲಿ ನೋಡ್ರಿ 5, ಇದು ಒಂದು ಉಳಿಸಿದೆ ರೀ ನಾನು. ಈಗ ಇದನ್ನು ನೋಡ್ರಿ, ನಾವು ಮುದ್ದೆ ಕೋಲಿನಿಂದ ನಾನಿಲ್ಲೇ ಮ್ಯಾಶ್ ಮಾಡ್ಕೋತೀನಿ ರೀ. ಬಾಳೆಹಣ್ಣಿನ ಪೀಸಸ್ ಪೀಸಸ್ ಏನೂ ಇರಬಾರ್ದು, ಚಲೋತ್ನ್ಯಾಗ ಮೆತ್ತಗಾಗ್ಬೇಕ್ರಿ ನಮಗೆ. ಈಗ ನಿಮಗೆ ಮಾಡೋದು ಇದು ತಡ ಅನ್ನಿಸ್ತಿತ್ತು ಅಂತಂದ್ರೆ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದ್ರೆ. ಮಿಕ್ಸಿ ಜಾರ್ನಲ್ಲಿ ಹಾಕಿ ಮಾಡ್ಕೊಳ್ಳೋದು ಭಾಳ ಈಜಿ ಪ್ರೊಸೀಜರ್ ರೀ. ಒಂದೇ ನಿಮಿಷನೊಳಗೆ ನಮ್ಗೆ ಪೇಸ್ಟ್ ಆಗತ್ತೆ ರೀ. ಹಿಂಗೆ ಮಾಡ್ಕೊಳ್ಳೋದು ಸ್ವಲ್ಪ ಟೈಮ್ ತೊಗೋತೈತ್ರಿ, ಮುದ್ದೆ ಕೊಲ್ಲಿಂದ ಮಾಡೋದು ಸ್ವಲ್ಪ ಟೈಮ್ ತೊಗೋತೈತ್ರಿ. ಈಗ ಅದನ್ನು ಕೂಡ ನಾನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿರಿ. ಈಗ ಬಾಳೆಹಣ್ಣು ನಾವು ಓಪನ್ ಮಾಡ್ಕೊರಿ, ಇದ್ರೊಳಗೆ ನಾವು ಮಿಕ್ಸಿ ಜಾರ್ನೊಳಗೆ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕೋರಿ. ಸಣ್ಣ ಸಣ್ಣ ಪೀಸ್ ಅಂದ್ರೆ ಒಂದು 2 3 4 ಹಂಗೆ ಮಾಡಿ ಹಾಕೋರಿ. ಒಂದು ಬಾಳೆಹಣ್ಣು 3 4 ಹಂಗೆ ಹಾಕೋರಿ. ಈಗ ಎಲ್ಲಾನು ಹಿಂಗೆ ನಾವು ಹಾಕೊಳ್ಳೋಣ್ರಿ. ನೀವು ಎಷ್ಟು ಬಾಳೆಹಣ್ಣನ್ನು ತಗೋತೀರಿ ಅಷ್ಟರ ಮೇಲೆ ನಿಮಗೆ ಬನ್ಸ್ ಅನ್ನೋದು ಹೆಚ್ಚು ಕಮ್ಮಿ ಆಗ್ತಾವ್ರಿ.
ಈಗೆಲ್ಲ ನಾನೀಗ ಪೀಸ್ ಮಾಡಿ ಹಾಕ್ಕೊಂಡೀನಿ ರೀ. ಇದ್ರೊಳಗೆ ಮೊಸರು ಬೇಕ್ರಿ ನಮಗೆ. ಈ ಮೊಸರು ನೋಡ್ರಿ, ನಾನು ಸಣ್ಣ ಪಾಕಿಟ್ ಒಂದು 12 ರೂಪಾಯಿದು ಪಾಕಿಟ್ ತೊಗೊಂಡೀನಿ ರೀ. ಇದು 110 ಗ್ರಾಮ್ ಐತೆ ನೋಡ್ರಿ. ಇದ್ರೊಳಗೆ ಒಂದು ಅರ್ಧ ಹಾಕೋತೀನಿ ರೀ ನಾನು, ಅಂದ್ರೆ ಒಂದು 55 ಗ್ರಾಮಿನಷ್ಟು ನಾ ಇಲ್ಲಿ ಹಾಕೊಳಕತ್ತೀನಿ ರೀ ಮೊಸರು. ಇದು ಫ್ರೆಶ್ ಮೊಸರು ಐತ್ರ, ನೀವು ಹುಳಿ ಮೊಸರು ಕೂಡ ಹಾಕೋಬೋದು ರೀ. ಇದ್ರೊಳಗೆ ನೋಡ್ರಿ 3 ಚಿಟ್ಟಿ ಅಷ್ಟು ಸಕ್ಕರೆ ಹಾಕೋತೀನಿ ರೀ ನಾನು. ಇದಕ್ಕೆ ನಾವು ಚಿಟ್ಟಿ ಅಂತೀವಿ ರೀ. ಸ್ಪೂನಿನಿಂದ ಆದ್ರೆ ಒಂದು 5 ಸ್ಪೂನ್ ಅಷ್ಟು ಆಗ್ಬೋದು ರೀ ಇದು. ಅಂದ್ರೆ ಒಂದು ಬಾಳೆಹಣ್ಣಿಗೆ 1 ಸ್ಪೂನಷ್ಟು ನೀವು ಸಕ್ಕರೆಯನ್ನು ಹಾಕೊಳ್ರಿ. ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಮ್ಮಿ ಸೋಡಾ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ರಿ. ಈಗ ಇದು ನೋಡ್ರಿ ರುಬ್ಕೊಂಡು ಬಂದೀವ್ರಿ ನಾವು. ಈಗ ನೋಡ್ರಿ ಒಂದೇ ನಿಮಿಷನೊಳಗೆ ನಮಗೆ ಪೇಸ್ಟ್ ಆಗಿಬಿಡ್ತ್ರಿ ಇದು. ಭಾಳ ಈಜಿ ಮೆಥಡ್ ರೀ, ಮಿಕ್ಸಿಗೆ ಹಾಕಿ ಮಾಡ್ಕೊಳ್ಳೋದು ಫಾಸ್ಟ್ ಆಗತ್ತೆ ರೀ ಇದು. ಈಗ ಇದನ್ನು ನೋಡ್ರಿ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡೀವ್ರಿ. ಅದ್ರೊಳಗೆ ನೋಡ್ರಿ ಒಂದೇ ಒಂದು ಪೀಸ್ ಉಳ್ದೈತ್ರಿ. ಅದು ಒಂದು ಪೀಸ್ ಉಳಿದಿದ್ದು ನೀವು ವಾಪಸ್ ಹೊರಗೆ ತೆಗಿಬೋದ್ರ, ಇಲ್ಲಂದ್ರೆ ಸ್ಪೂನಿಂದ ಮ್ಯಾಶ್ ಮಾಡಿದ್ರೆ ಮ್ಯಾಶ್ ಆಗತ್ತೆ ರೀ. ಈಗ ಇದ್ರೊಳಗೆ ನೋಡ್ರಿ ಒಂದು 2 ಚಮಚದಷ್ಟು ಎಣ್ಣೆ ಹಾಕೊಳಕತ್ತೀನಿ ರೀ. ಸ್ವಲ್ಪ ದೊಡ್ಡದೈತ್ರ ನಮ್ಮ ಚಮಚೆ. ನಿಮ್ಮ ಸಣ್ಣ ಚಮಚೆ ಇತ್ತಂದ್ರೆ ಒಂದು 4 ಚಮಚದಷ್ಟು ಹಾಕೋರಿ. ಒಂದು 2 ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿನಿ ರೀ. ಮಿಕ್ಸ್ ಮಾಡ್ಕೋತೀನಿ ರೀ. ನಾ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳಕತ್ತೀನಲ್ರ, ಹಾಗಾಗಿ ಜೀರಿಗೆ ಕೂಡ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೀನಿ ರೀ. ಈಗ ನಾನು ಅದನ್ನೇನು ಅದ್ರೊಳಗೆ ಒಂದು ಪೀಸ್ ಉಳ್ದಿದ್ದನ್ನು ತೆಗ್ಯಾಕತ್ತಿಲ್ಲ ರೀ ಸಪ್ರೇಟ್ ಸೈಡಿಗೆ. ನಾನು ಸ್ಪೂನಿನಿಂದ ಮ್ಯಾಶ್ ಮಾಡ್ಕೋತೀನಿ ರೀ, ಅದು ಮೆತ್ತಗಾಗ್ಬಿಡ್ತೈತೆ ರೀ. ಈಗ ನೋಡಿರಿ ಎಲ್ಲ ಚಲೋ ಹೊತ್ನ್ಯಂಗೆ ಮಿಕ್ಸ್ ಮಾಡ್ಕೊಂಡಿರಿ ನಾವು. ಹಾಕಿರುವಂಥ ಎಣ್ಣೆ ಜೀರಿಗೆ ಚಲೋ ಹೊತ್ನ್ಯಂಗೆ ಮಿಕ್ಸ್ ಆಯ್ತು ರೀ. ಈಗ ನೋಡಿರಿ ಅದು ನಮ್ಮ ಪೀಸ್ ಉಳ್ದೈತಲ್ರಿ, ಹಿಂಗೆ ಅದಮ್ರಿ ಸ್ವಲ್ಪ ಸ್ಪೂನಿನಿಂದ ಹಿಂಗೆ ಅದಮ್ರಿ ಪೇಸ್ಟ್ ಆಗತ್ತೆ ರೀ ಅದು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ, ಈಸಿಯಾಗಿ ಮಾಡ್ಕೋಬೋದು, ಏನೂ ಕಷ್ಟ ಇಲ್ಲ. ಎಣ್ಣೆ ಕೂಡ ಜಾಸ್ತಿ ಕುಡಿಯಂಗಿಲ್ಲ ರೀ. ಆರಾಮಾಗಿ ನಾವು ಇವಾಗ ತಿನ್ಬೇಕಂದ್ರೆ ಇವಾಗೇ ಮಾಡ್ಕೋಬೋದು. ಮುಂಚಿನ ಹಾಗೆ ನಾವು ಇವಾಗ ಮಂಗಳೂರು ಬಂದು ಮಾಡ್ಬೇಕಂತಂದ್ರೆ ಒಂದು ದಿವಸ ನೆನೆ ಇಡಬೇಕು ಅನ್ನೋದು ಏನು ಟೆನ್ಷನ್ ಇಲ್ಲ ರೀ. ಇಮಿಡಿಯೇಟಾಗಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ, ಟ್ರೈ ಮಾಡಿರಿ. ಈಗ ಇದ್ರೊಳಗೆ ನೋಡಿರಿ ಗೋಧಿ ಹಿಟ್ಟು ಒಂದು 4 ಸೌಟಿನಷ್ಟು ಹಾಕೋತೀನಿ ರೀ ನಾ ಇಲ್ಲೇ. ನೀವು ನೋಡ್ಕೊಂಡು ಹಾಕೋರೆ, ಒಂದೇ ಸಲ ಹಾಕೋಬೇಡ್ರಿ. ಯಾಕಂದ್ರೆ ನಮಗೆ ಮಾಡಿ ರೂಢಿ ಇರ್ತೈತಲ್ರ, ನಮ್ಗೆ ಇಷ್ಟೇ ಕ್ವಾಂಟಿಟಿ ಹೋಗ್ತೈತಂತ ಗೊತ್ತಾಗುತ್ತೆ, ಹಾಗಾಗಿ ಹಾಕೋತೀನಿ ರೀ. ನಿಮ್ಮ ಪೇಸ್ಟಿನ ಪ್ರಮಾಣವಾಗಿ ಎಷ್ಟು ಗೋಧಿ ಹಿಟ್ಟು ಹಿಡಿಬೇಕು ಅಂತ ಹೆಚ್ಚು ಕಮ್ಮಿ ಹೋಗುತ್ತೆ ರೀ ಅದು. ಮೊದಲೇ ಸ್ವಲ್ಪ ಕಮ್ಮಿ ಹಾಕೋರಿ, ಆಮೇಲೆ ಬೇಕಂದ್ರೆ ಹಾಕೋಬೋದು ರೀ. ಜಾಸ್ತಿ ಆಯಿತು ಅಂದ್ರೆ ಮತ್ತೆ ನೀವು ಹಣ್ಣನ್ನು ಕಿವುಚಿ ಹಾಕ್ಬೇಕಾಗ್ತೈತೆ ರೀ. ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ನಾವು ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಚಲೋ ಹೊತ್ನ್ಯಾಗ ನೋಡ್ರಿ ಹಿಂಗೆ ಮಿಕ್ಸ್ ಮಾಡ್ಕೊರಿ, ನಾದಾಕೆ ಹೋಗ್ಬ್ಯಾಡ್ರಿ, ಹಗುರವಾಗಿನೇ ನಾವು ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಎಷ್ಟು ಹಗುರವಾಗಿ ಕಲಿಸ್ತೀವಿ ಅಷ್ಟು ಫ್ಲಫಿ ಆಗಿರುವಂಥ, ಅಷ್ಟು ಹಳ್ಳಿ ಹಂಗಿರುವಂಥ ನಮ್ಮ ಬನ್ಸ ರೆಡಿ ಆಗತ್ತೆ ರೀ. ನಾದಬಾರ್ದ್ರಿ ಇದನ್ನು ಹಿಟ್ಟನ್ನು, ಹಿಂಗೆ ಕಲಿಸ್ಬೇಕ್ರಿ. ಈಗ ನೋಡಿರಿ ಚಲೋ ಹೊತ್ನ್ಯಾಗ ಹಿಂಗೆ ಕಲಸ್ರಿ ಹಿಂಗೆ.
ನಮ್ಮ ಜಿಗಟ್ ಅನ್ನೋದು ಕಾಣಂಗಿಲ್ಲ ನೋಡ್ರಿ. ಹಿಂಗೆ ಕಲ್ಸಿದ್ರೆ ನಮ್ಮ ಹಿಟ್ಟು ಜಿಗಟ್ ಆಗಂಗಿಲ್ಲ ರೀ. ಅವಾಗ ಪರ್ಫೆಕ್ಟ್ ಆಗಿರುವಂಥ ಮಂಗಳೂರು ಬನ್ನ ರೆಡಿ ಆಗ್ತಾವ್ರಿ. ನಾವು ನಾದಿದ್ವಿ ಅಂದ್ರೆ ಏನಾಗತ್ತೆ ರೀ, ಅದು ಜಿಗಟ್ ಆದಂಗೆ ಆಗತ್ತೆ ರೀ, ಹಿಟ್ಟು ಬನ್ನ ಕರೆಕ್ಟ್ ಆಗಂಗಿಲ್ಲ ರೀ. ಈಗ ಚಲೋ ಹೊತ್ನ್ಯಾಗ ನಮ್ದು ಇಷ್ಟು ಮೆತ್ತ ಮೆತ್ತ ಕಲಸ್ಕೊಂಡಿವ್ರಿ, ಜಾಸ್ತಿ ಗಟ್ಟಿಗೂ ಇಲ್ರಿ, ಜಾಸ್ತಿ ಆಳಕ್ಕೂ ಇಲ್ರಿ, ಇದು ಪರ್ಫೆಕ್ಟ್ ಐತ್ರಿ. ಬನ್ ಮಾಡ್ಬೇಕಂದ್ರೆ ಹಿಂಗೆ ಇರ್ಬೇಕ್ರಿ ನಮ್ಮ ಡವ್ವು ಹಿಟ್ಟು ರೀ. ಈಗ ಇದ್ರ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸವರಿದ್ದೀನಿ ರೀ ಮ್ಯಾಲೆ ಕೆಳಗೆ ಎಲ್ಲ ಕಡೆಗೆ. ಈಗ ನೀವು ಒಂದೊಂದು ಮಾಡ್ಬೇಕಂದ್ರೆ ಇಷ್ಟು ಸಣ್ಣ ಸಣ್ಣ ಮಾಡ್ಕೊರೆ, ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು. ನಾನಿಲ್ಲೇ ಜಾಸ್ತಿ ತೊಗೊಂಡೀನಿ ರೀ. ಒಂದೇ ಸಲ ನಾನು ದೊಡ್ಡದು ಒತ್ಕೊಂಡು ಒಂದು 5-6 ಮಾಡ್ಕೊತೀನಿ ರೀ. ಈಗ ಸ್ವಲ್ಪ ಒಣ ಹಿಟ್ಟು ಗೋಧಿ ಹಿಟ್ಟನ್ನು ಮ್ಯಾಲೆ ಕೆಳಗೆ ಸ್ವಲ್ಪ ಚೆಲ್ರಿ, ಜಾಸ್ತಿ ಹಾಕೋಬ್ಯಾಡ್ರಿ. ಜಾಸ್ತಿ ಹಿಟ್ಟಾತಂದ್ರೆ ನಮ್ಮ ಎಣ್ಣೆ ಖರಾಬ್ ಆಗತ್ತೆ ರೀ. ಅದಕ್ಕೆ ಲೈಟಾಗಿ ಉದುರಿಸ್ರಿ. ಉದುರಿಸಿ ಈಗ ತಿಕ್ಕ್ರಿ, ಸ್ವಲ್ಪ ದಪ್ಪನ ತಿಕ್ಕೋರೆ. ಬನ್ ಮಾಡ್ಬೇಕಂದ್ರೆ ನಮಗೆ ಸ್ವಲ್ಪ ದಪ್ಪ ಇರ್ಬೇಕ್ರಿ, ಜಾಸ್ತಿ ತೆಳ್ಳಗೆ ತಿಕ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಈಗ ನೋಡ್ರಿ ಇಷ್ಟು ದಪ್ಪ ಇರ್ಬೇಕ್ರಿ ನಮಗೆ, ಕಾಣಾಕ್ತೈತೆ ಹೌದಿಲ್ರಿ ನಿಮಗೀಗ? ಒಂದು ಅರ್ಧ ಇಂಚಿನಷ್ಟು ದಪ್ಪ ಇರಲಿ ರೀ. ಈಗ ಮ್ಯಾಲೆ ಏನಾನ ಹಿಟ್ಟು ಜಾಸ್ತಿ ಇತ್ತಂದ್ರೆ ಹಿಂಗೆ ಕೈಯಿಂದ ತೆಗೀರಿ, ಭಾಳ ಜಾಸ್ತಿ ಇತ್ತಂದ್ರೆ ಒಂದು ಅರ್ಬಿ ತೊಗೊಂಡು ಒರೆಸ್ಬಿಡ್ರಿ. ನಂದು ಹಾಕೊಂಡಿದ್ದ ಲೈಟ್ ಹಾಕೊಂಡೀನ್ರಿ ನಾನು, ಹಾಗಾಗಿ ನಂದೇನು ಹಿಟ್ಟು ಜಾಸ್ತಿ ಇಲ್ಲರಿ. ಈಗ ಒಂದು ಮುಚ್ಚಳಿಕೆ ತೊಗೋರಿ, ಮುಚ್ಚಳಿಕೆ ತೊಗೊಂಡು ಹಿಂಗೆ ಕಟ್ ಮಾಡ್ಕೊರಿ. ನಿಮ್ಗೆ ಯಾವ ಸೈಜಿನಲ್ಲಿ ಬೇಕು ನೋಡ್ಕೊಂಡು ಹಂಗೆ ಕಟ್ ಮಾಡ್ಕೊರಿ ನೀವು. ಸ್ವಲ್ಪ ಆದಷ್ಟು ಚೂಪಿರುತ್ತೆ ತೊಗೊಂಡ್ರೆ ಅಂದ್ರೆ ಈಸಿಯಾಗಿ ಕಟ್ ಆಗತ್ತೆ ರೀ, ದಪ್ಪ ಇರುತ್ತಲ್ರಿ ನಮ್ದಿದು, ಹಾಗಾಗಿ. ಈಗ ಇದನ್ನು ನೋಡ್ರಿ ನಾವೀಗ ಕಟ್ ಮಾಡ್ಕೊಂಡೀವ್ರಿ. ಈಗ ಇದನ್ನು ತಕೊಂಬಿಡ್ರಿ, ಹಿಂಗೆಲ್ಲಾನು ಹಿಂಗೆ ತಕೊಂಬಿಡ್ರಿ, ಆರಾಮಾಗಿ ಬರ್ತೈತ್ರಿ, ಏನು ಕಷ್ಟ ಆಗಂಗಿಲ್ಲ ರೀ. ಒಂದೇ ಸಲ ನಾವು ಆರನ್ನು ನಾನಿಲ್ಲೇ ಬನ್ ರೆಡಿ ಮಾಡ್ಕೊಂಡು ನೋಡ್ರಿ. ಈ ಸೆಂಟ್ರನ್ಯಾಗಿಂದ ಇಷ್ಟಿತ್ತಲ್ರಿ, ಅದನ್ನು ಕೂಡ ಕಟ್ ಮಾಡ್ಕೊಂಡೀನಿ ರೀ ನಾನು. ಇದನ್ನು ಒಂದು ಗುಡಿಸ್ಕೊಂಡು ಮತ್ತೆ ನಾವು ಬನ್ನ ಮಾಡ್ಕೋಬಹುದು ರೀ. ಆ ಹಿಟ್ಟಿನ ಜೊತೆ ಕೂಡಿಸ್ಕೊರಿ, ಕೂಡಿಸ್ಕೊಂಡು ಮಾಡ್ಕೊರಿ. ಈಗ ನೋಡ್ರಿ ನಾನೀಗ ಸ್ವಲ್ಪ ಲೈಟಾಗಿ ತಿಕ್ಕೋತೀನಿ ರೀ ಇದನ್ನು. ಭಾಳ ದಪ್ಪ ದಪ್ಪದವ್ರೆ ಅವು, ನಮ್ಮ ಮನ್ಯಾಗ ಭಾಳ ದಪ್ಪ ಇರಬಾರ್ದು ರೀ, ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ತಿಕ್ಕೊಳಕತ್ತೀನಿ ರೀ. ನೀವು ತಿಕ್ಕದ ಹಿಂಗೆ ಕೂಡ ರೆಡಿ ಮಾಡ್ಕೋಬೋದು ರೀ, ಭಾಳ ದಪ್ಪ ದಪ್ಪ ಬೇಕು ಅಂತಂದ್ರೆ. ಈಗೆಲ್ಲ ರೆಡಿ ಮಾಡ್ಕೊಂಡಾಯ್ತ್ರ ನಾನು ಅಂದ್ರೆ ಒಂದು 8ರಷ್ಟು ರೆಡಿ ಮಾಡ್ಕೊಂಡೀನಿ ರೀ ಎಲ್ಲ. ಅಂದ್ರೆ ಈಗ 8 ಮಾತ್ರ ನಾನು ನಿಮಗೆ ಕರ್ದ ತೋರಿಸ್ತೀನಿ ರೀ. ಈಗ ಆಲ್ರೆಡಿ ಎಣ್ಣೆ ಬಿಸಿ ಮಾಡಾಕೆ ಇಟ್ಟಿದ್ದೀನಿ ರೀ. ಎಣ್ಣೆ ಚಲೋ ಹೊತ್ನ್ಯಾಗ ಬಿಸಿ ಆಗೈತ್ರಿ, ಅದ್ರೊಳಗೆ ನೈಲ್ ಹಾಕಾಕತ್ತೀನಿ ನೋಡ್ರಿ. ಎಣ್ಣೆ ಚಲೋ ಹೊತ್ನ್ಯಾಗ ಬಿಸಿ ಆಗ್ಬೇಕ್ರಿ, ಅಂದ್ರೆ ಉಬ್ಬುತ್ತಾವ್ರಿ ಅವು. ಎಣ್ಣೆ ಏನನ ಕಡ್ಮೆ ಬಿಸಿ ಆಗಿತ್ತು ಅಂದ್ರೆ ಉಬ್ಬಂಗಿಲ್ಲ ರೀ. ಈಗ ನೋಡ್ರಿ ನಾನಿಲ್ಲೇ ಒಂದೊಂದನ ಕರಿದಿಲ್ರಿ, ನಾನು ನಾಲ್ಕು ನಾಲ್ಕು ಹಾಕಾಕತ್ತೀನಿ ನೋಡ್ರಿ. ಅದ್ರೊಳಗೆ ಎಷ್ಟು ಹಿಡಿತಾವು ಎಣ್ಣೆ ಒಳಗೆ ಅಷ್ಟು ಹಾಕಿದ್ದೀನಿ ರೀ ನಾನು. ಈಗ ಮ್ಯಾಲಿನ ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಂದಾಗ ಹೊಳ್ಳಿ ಸಾಕಾಕತ್ತೀನಿ ರೀ. ಹಿಂಗೆ ಸ್ವಲ್ಪ ಎಣ್ಣೆ ಉಗ್ರಿ ಮ್ಯಾಲೆ ಅಂದ್ರೆ ಉಬ್ಬುತ್ತಾವ್ರಿ. ಈಗ ನೋಡಪ್ಪ ನಿಮಗೆ ಉಬ್ಬಿಲ್ಲ ಅಂತ ಕಾಣಕತ್ತೈತ್ರಿ, ಆದ್ರೆ ಎಲ್ಲ ಉಬ್ಬುತ್ತಾವ್ರಿ ಅವು. ಈಗ ಉಬ್ಕೊಂತ ಬರಾಕತ್ತಾವ ನೋಡ್ರಿ ಅಲ್ಲಿ. ಹಿಂಗೆ ಹೊಳ್ಳಿಸಿ ಹಾಕ್ರಿ, ಹೊಳ್ಳಿಸಿ ಹಾಕಿ ಒಂದು ಸ್ವಲ್ಪ ಎಣ್ಣೆ ಉಗ್ರಿ.
ಇಲ್ಲಿ ನೋಡ್ರಿ, ಈಗ ನಾವು ಇಡೀ ರಾತ್ರಿ ಒಳಗೆ ಓವರ್ ನೈಟ್ ನಾವು ನೆನೆಸಿಟ್ಟಿದ್ವಿ ಅಂದ್ರೆ ಹಾಕಿದ ತಕ್ಷಣ ಪಟಕ್ಕನ ಉಬ್ಬುತ್ತಾವ್ರಿ. ಇವು ನಾವು ಇಮಿಡಿಯೇಟಾಗಿ ಒಂದು ನಿಮಿಷನೂ ರೆಸ್ಟ್ ಇಲ್ಲ ಮಾಡಾಕತ್ತೀವಲ್ರ, ಹಿಂಗೆ ಎಣ್ಣೆ ಮೇಲೆ ಉಗ್ಬೇಕ್ರಿ, ಅಂದ್ರೆ ಉಬ್ಬುತ್ತಾವ್ರಿ ಅವು ಎಲ್ಲನೂ ಉಬ್ಬುತ್ತಾವ್ರಿ. ಈಗ ನೋಡ್ರಿ, ನಮಗೆಲ್ಲ ಚಲೋ ಹೊತ್ನಂಗೆ ಎರಡೂ ಕಡೆಗೆ ಹೊಂಬಣ್ಣ ಬರುವಂಗೆ ನಾವು ಫ್ರೈ ಮಾಡ್ಕೊಂಡಿವ್ರೆ. ಈಗ ಎಣ್ಣೆಯಿಂದ ಹೊರಗೆ ತಕ್ಕೊಂಬಿಡ್ರಿ. ಎಣ್ಣೆ ಕೂಡ ಜಾಸ್ತಿ ಏನೂ ಕುಡಿಯಂಗಿಲ್ಲ ರೀ ಅವು. ಇಲ್ಲಿ ನೋಡ್ರಿ, ನೋಡ್ರಿ ಎಷ್ಟು ದಪ್ಪ ದಪ್ಪ ಆಗ್ಯಾವ ನೋಡ್ರಿ. ನಾವೇನು ಅಷ್ಟು ಜಾಸ್ತಿ ದಪ್ಪನೂ ತಿಕ್ಕೊಂಡಿಲ್ರಿ, ನಾವು ಮೀಡಿಯಮ್ ಗಾತ್ರದಾಗ ತಿಕ್ಕೊಂಡಿನ್ರಿ. ಈಗ ನೋಡ್ರಿ, ಎಲ್ಲನೂ ಉಬ್ಬುತ್ತಾವ್ರಿ. ಈಗ ನೋಡ್ರಿ, ನಾವೀಗ ಇದನ್ನು ಕೂಡ ಹೊರಗೆ ತಕ್ಕೊಂಬಿಡೋಣ್ರಿ. ಎಷ್ಟು ಈಜಿ ಐತೆ ಹೌದಿಲ್ರಿ ಮಾಡೋದು, ಯಾರು ಬೇಕಾದರೂ ಆರಾಮಾಗಿ ಮಾಡ್ಕೋಬಹುದ್ರಿ. ಫರ್ಮೆಂಟೇಷನ್ ಇಲ್ಲ, ಹಿಟ್ಟು ನಾದಂಗಿಲ್ಲ, ಈಜಿ ಆಗಿರುವಂಥ ಪ್ರೊಸೀಜರ್ ರೀ. ಈ ಟಿಪ್ಸ್ ಟ್ರಿಕ್ಸ್ ಎಲ್ಲ ಮೆಥಡನ್ನು ಫಾಲೋ ಮಾಡಿರಿ. ಈಜಿ ಆಗಿರುವಂಥ ಮಂಗಳೂರು ಬಣ್ಣ, ಪರ್ಫೆಕ್ಟ್ ಆಗಿರುವಂಥ ಮಂಗಳೂರು ಬನ್ನ ರೆಡಿ ಮಾಡ್ಕೋಬಹುದು. ಈಗ ನೋಡ್ರಿ ಹೆಂಗೈತೆ ನೋಡ್ರಿ ನಮ್ಮ ಬನ್ನ. ನಾನು ನಿಮಗೆ ಹಿಂಗೆ ಸುತ್ತು ತೋರ್ಸಾಕತ್ತೀನಿ. ಡಬ್ಬಲ್ ಪದ್ರ ಕಾಣಕತ್ತೈತೆ ನೋಡ್ರಿ ನಮಗಿದು. ಈಗ ಓಪನ್ ಮಾಡಿ ಎಷ್ಟು ಮೆತ್ತ ಮೆತ್ತಗೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಹಳ್ಳಿ ಹಳ್ಳಿ ಇದ್ದಂಗೆ ಇರ್ತೈತೆ ರೀ. ಈಗ ಓಪನ್ ಮಾಡಿ ತೋರಿಸ್ತೀನಿ, ಒಳಗೆ ನೋಡ್ರಿ ಹೆಂಗೈತೆ ಅಂಥೇಳಿ. ನೋಡ್ರಿ, ವಾವ್, ಎಷ್ಟು ಸೂಪರ್ ಆಗೈತೆ ನೋಡ್ರಿ. ಹಳ್ಳಿ ಹಳ್ಳಿ ಹಿಂಗೆ ಇರ್ತೈತೆ ಹೌದಿಲ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಅದು ಕೂಡ ಮೈದಾ ಇಲ್ಲದನ ನಾವು ಗೋಧಿ ಹಿಟ್ಟಿನಿಂದ ಮಾಡುವಂಥ ಈ ಮಂಗಳೂರು ಬನ್ನ ಆರೋಗ್ಯಕರವಾಗಿರುವಂಥ ಬನ್ರ ಟ್ರೈ ಮಾಡಿರಿ ಒಂದೇ ಸಲ. ನಿಮ್ಗೇನಾರ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬ್ಯಾಡ್ರಿ, ಒಂದು ಲೈಕ್ ಕೊಡಿರಿ. ಈಗ ಇದನ್ನು ಕೂಡ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿರಿ ಎಷ್ಟು ಮೆತ್ತ ಮೆತ್ತಗಿರ್ತಾವ್ರಿ ಅಂದ್ರೆ ಆಹಾ, ಭಾಳ ಅಂದ್ರೆ ಭಾಳ ಸ್ಮೂತ್ ಇರ್ತೈತೆ ರೀ. ಇಲ್ಲಿ ನೋಡ್ರಿ, ಇದನ್ನು ಕೂಡ ನಿಮ್ಗೆ ಓಪನ್ ಮಾಡಿ ತೋರಿಸಿದ್ದು ನೋಡ್ರಿ. ವಾವ್, ಎಲ್ಲಾನು ಹಿಂಗೆ ಚೆನ್ನಾಗಿರ್ತಾವ್ರಿ. ಒಂದ ಒಂದು ಸಲ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸೋಣ್ರಿ. ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching. Bye.